ಸುರುಕಾದ ನಮ್ಮ ಮಾಗಣದ ದೇವರನಿಂಚಿನ ಸೋಮನಾಥ ದೇವರನ ಮನಸಾರ ಇನ್ನೊಂದು, ಅವೆಲಕನೆ ಶ್ರೀ ಗೋಕರ್ಣನಾಥ ದೇವರನ ಮನಸಾರ ಇನ್ನೊಂದು, ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಅವೆಲಕನೆ ಕೋಟಿ ಚೆನ್ನೇರ್ನ ಅವೆಲಕನೆ ನಮ್ಮ ಈ ಒಂಜಿ ತುಳುನಾಡದ ಮಾತ ದೈವ ದೇವರನ ಕ್ಲೇಲ್ನ ಅನುಗ್ರಹಕ್ಕೇನೊಂದು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ರಿಜಿಸ್ಟರ್ಡ್ ತೊಕ್ಕೊಟ್ಟು ಉಳ್ಳಾಲ ತಾಲೂಕು ನೆತ್ತ 22ನೇ ವರ್ಷದ ಕೋಟಿ ಚೆನ್ನಯ ಕ್ರೀಡಾಕೂಟ ಇಂದುವೇ ಡಿಸೆಂಬರ್ 29 ತಾರೀಕು ಐತಾರದಾನಿ ಕಾಂಡೆ 9 ಗಂಟೆ ಹಿಡ್ದು ಉಳ್ಳಾಲದ ಭಾರತ್ ಶಾಲಾ ಮೈದಾನದ ಬಾರಿ ಅದ್ದೂರಿಯಾದ ವಿಜೃಂಭಣೆ ಈ ಒಂಜಿ ಕಾರ್ಯಕ್ರಮ ಕ್ರೀಡಾಕೂಟ ನಡಪೆರಂಡು. ಕರಿನ 21 ವರ್ಷದಿಂಚಲ ಈ ಒಂಜಿ ಕ್ರೀಡಾಕೂಟಗೆ ನಮ್ಮ ಈ ಭಾಗದ ಪುನಂಚಿನ ಮಾತ ನಮ್ಮ ಸಮಾಜದ ಸಂಘ ಸಂಸ್ಥೆಯಲ್ಲಿ ಪೂರ ನಮ್ಮ ಭಾರಿ ಎಡ್ಡೆ ರೀತಿಯಲ್ಲಿ ನಮಕ್ ಸಹಕಾರ ಕೊಡ್ತೀರಿ. ಅವೆಲಕನೆ ಸಮಾಜದ ಕ್ರೀಡಾಪಟುನಕ್ಕೆಲ್ಲ ಬಾರಿ ಪೊರ್ಲುಡು ಆ ಒಂಜಿ ಕಾರ್ಯಕ್ರಮ ಕ್ರೀಡಾಕೂಟ ಭಾಗವಹಿಸಿದ ಮುಖಾಂತರವಾದ 21 ವರ್ಷದ ಈ ಒಂಜಿ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ಕ್ರೀಡಾಕೂಟ ಭಾರಿ ಯಶಸ್ವಿಯಾದ ಪೊರ್ಲು ನಡತನು. ಈ ಸರ್ತಿದಲ್ಲ ಈ ಒಂದು ಕ್ರೀಡಾಕೂಟ 22ನೇ ವರ್ಷದ ಕ್ರೀಡಾಕೂಟ. ಈ ಕ್ರೀಡಾಕೂಟಲ ಬಾರಿ ಪೊರ್ಲು ನಡಪಡು, ಯಶಸ್ವಿ ಆವಡು, ಒವ್ವೇ ರೀತಿಯ ಅಡೆತಡೆ ಇಜ್ಜಂದೆ ಬಾರಿ ಪೊರ್ಲು ನಡಪಡು ಬಂದ ಸುರುಕು ದೇವಡ ನಟ್ಟೊಂದು ಐತೊಟ್ಟಿಗೆನೆ ಇನಿ ವಿಶೇಷವಾದ ಕೋಟಿ ಚೆನ್ನೈ ಕ್ರೀಡಾಕೂಟದ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮಲ ಇತ್ತೆ ಮುಲ್ಪ ನಡಪೆರಂಡು. ಈ ಒಂಜಿ ಆಮಂತ್ರಣ ಪತ್ರ ಬಿಡುಗಡೆ ನಮ್ಮ ಕಾರ್ಯಕ್ರಮ ನಮ್ಮೊಟ್ಟಿಗೆ ಉಪ್ಪುನಂಚಿನ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ಅಧ್ಯಕ್ಷರ ಕೆ ಟಿ ಸುವರ್ಣರುಳ್ಳೇರು ಅರೆಗ್ ಈ ಸ್ವಾಗತ ಮಂತೊಂದುಲ್ಲ. ಅವೆಲಕ್ಕನೆ ಕಾರ್ಯಾಧ್ಯಕ್ಷರ ನೆಂಚಿನ ಸತೀಶ್ ಕರ್ಕೆರುಳ್ಳೇರ ಅವರಿಗೆಲ್ಲ ಸ್ವಾಗತ ಮಂತೊಂದುಲ್ಲ. ಅವೆಲಕ್ಕನೆ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ಗೌರವ ಸಲಹೆಗಾರದ ಪುನಂಚಿನ ಎ ಜೆ ಶೇಖರ್ ಉಳ್ಳೇರು ಅರೆಗೆಲ ಯಾನ್ ಮೋಕೆಡೆ ಎದ್ಕೊಂಡುಲ್ಲ. ಅವೆಲಕ್ಕನೆ ಕೊಡಂಜಿ ಗೌರವ ಸಲಹೆಗಾರದ ಪುನಂಚಿನ ಕೆ ಪಿ ಸುರೇಶ್ ಉಳ್ಳೇರು ಅರೆಗೆಲ ಈ ಒಂಜಿ ಸಂದರ್ಭದ ಸ್ವಾಗತ ಮಂತೊಂದುಲ್ಲ. ಪ್ರಧಾನ ಕಾರ್ಯದರ್ಶಿ ಆದ ಪುನಂಚಿನ ಆನಂದ್ ಕೆ ಎಸ್ ಅರೆಗೆಲ ಸ್ವಾಗತ ಮಂತೊಂದುಲ್ಲ. ಅವೆಲಕ್ಕನೆ ಈ ಒಂಜಿ ಸಂಸ್ಥೆದ ನಮ್ಮ ವೇದಿಕೆದ ಉಪಾಧ್ಯಕ್ಷರ ನೆಂಚಿನ ಹರೀಶ್ ಮುಂಡೊಳ್ಳೆರ್ ಅರೆಗೆಲ ಸ್ವಾಗತ ಮಂತೊಂದುಲ್ಲ. ಅವೆಲಕ್ಕನೆ ನಮ್ಮ ಈ ಸಂಸ್ಥೆದ ಪದಾಧಿಕಾರಿಗಳಾದ ಪುನಂಚಿನ ಕ್ರೀಡಾ ಕಾರ್ಯದರ್ಶಿ ಆದ ಪುನಂಚಿನ ಭಗವಂತ ದಾಸ್ ಉಳ್ಳೇರು, ಅವೆಲಕ್ಕನೆ ಸಂಘಟನಾ ಕಾರ್ಯದರ್ಶಿಗಳಾದ ಪುನಂಚಿನ ಜಗದೀಶ್ ಕೆರಬೇಲು, ಅವೆಲಕ್ಕನೆ ರಾಕೇಶ್, ಅವೆಲಕ್ಕನೆ ಪಾರ್ಥಸಾರಥಿ ಬೊಕ್ಕ ಪ್ರವೀಣ್ ನೆರಿಯ ಮಕ್ಕಳೇ ಮಾತೆರೆಗಳ ಸ್ವಾಗತನ ಮಂತೊಂದು ಇನಿ ಈ ಒಂಜಿ ಆಮಂತ್ರಣ ಪತ್ರ ಬಿಡುಗಡೆ ಈ ಕಾರ್ಯಕ್ರಮನ ನಮ್ಮ ವೇದಿಕೆದ ಅಧ್ಯಕ್ಷರಂಚಿನ ಕೆ ಟಿ ಸುವರ್ಣರು ಮೇರೆ ನಡಪಾದ ಕೊರಡು ಬಂದ ಅರಡ ವಿನಂತಿನ ಮಂತೊಂದಲ್ಲ. ಇನ್ನಿತ ಈ ಒಂಜಿ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ಕೋಟಿ ಚೆನ್ನಯ ಕ್ರೀಡಾಕೂಟದ ಆಮಂತ್ರಣ ಪತ್ರ ಬಿಡುಗಡೆ ಈ ಒಂಜಿ ಸಮಾರಂಭ ಬ್ರಹ್ಮಶ್ರೀ ಬಿಲ್ಲ ವೇದಿಕೆದ ಒಟ್ಟಿಗೆನೆ ಬ್ರಹ್ಮಶ್ರೀ ಮಹಿಳಾ ವೇದಿಕೆದ ಒಟ್ಟು ಸೇರಿದ ಈ ಒಂಜಿ ಕಾರ್ಯಕ್ರಮ ಕೋಟಿ ಚೆನ್ನಯ ಕ್ರೀಡಾಕೂಟ ಕಾರ್ಯಕ್ರಮ ನಡೆಪರಂಡು.
ಈ ಕ್ರೀಡಾಕೂಟ ಕಾರ್ಯಕ್ರಮದ ಆಮಂತ್ರಣ ಪತ್ರ ಬಿಡುಗಡೆನೆ ನಮ್ಮ ವೇದಿಕೆದ ಗೌರವ ಸಲಹೆಗಾರಲಾದ ಪುಣಂಚಿನಾರು, ಅವಿಲಕನೆ ನಮ್ಮ ಕೈತಲ್ದ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರಲಾದ ಪುಣಂಚಿನಾರು, ಧಾರ್ಮಿಕವಾದ ಸಾಮಾಜಿಕವಾದ ಮಸ್ತ್ ಈ ಭಾಗದ ಪೂರೆಗಳ ಒಂಜಿ ವಿಶೇಷವಾದ ಕೊಡುಗೈ ದಾನಿಯಾದ ಕೆಲಸ ಕಾರ್ಯ ಮಂತೊಂದು ಬರೋದು ಒಂಜಿ ರೀತಿ ಅರ್ನ ಕೈ ಒಂಜಿ ಅಭಯ ಸ್ಥಳ ಅಂಚಿನ ಅಕ್ಷಯ ಸ್ಥಳ ಪಂಡ ಆರು ಒಂಜಿ ಕೈಪಾಡಿನ ಓಲ ಐಕ್ ವಿಘ್ನ ಬರಂದೆ ನಿರ್ವಿಘ್ನವಾದ ಬಾರಿ ಯಶಸ್ವಿ ಅದು ನಡಪುಣು ಪನ್ಪೆಕ್ ದಾಯೆಪಂಡ ನಮ್ಮ ಉಮಾಮಹೇಶ್ವರಿ ದೇವಸ್ಥಾನದ ಒಂಜಿ ಕ್ಷೇತ್ರ ಬೆಳಗಿನ ತೂವೊಂದುಲ್ಲ. ಅಂಚಿನ ಏಜಶೇಖರ್ನ ಕೈಟೆ ಇನಿತ ಈ ಒಂಜಿ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ನಡಪೆರಂಡು. ಐತೊಟ್ಟಿಗೆ ನಮ್ಮ ಮಾತು ಅಧ್ಯಕ್ಷರನಕ್ಲು ಪೂರ ಪದಾಧಿಕಾರಿನಕ್ಲು ಒಟ್ಟು ಸೇರಿದು ಇನಿತ ಈ ಒಂದು ಸಮಾರಂಭ ನಡಪದು ಕೊರಡು ಒಂದು ವಿನಂತಿ ಮಂತಂದು. ಇತ್ತೆ ನಮ್ಮ ವೇದಿಕೆದ ಅಧ್ಯಕ್ಷರಂಚಿನ ಕೆ ಟಿ ಸುವರ್ಣರು ಈ ಒಂಜಿ ಬಿಡುಗಡೆ ಸಮಾರಂಭದ ಬಗ್ಗೆ ಒಂಜಿ ರಡ್ಡು ಅನಿಸಿಕೆ ಬಗ್ಗೆ ಒಂಜಿ ಪಾತ್ರ ಪಾತ್ರ ವಿನಂತಿ ಬಂತನು.
22ನೇ ವರ್ಷದ ಈ ಕಾರ್ಯಕ್ರಮ ಪ್ರತಿ ವರ್ಷ ಬಾರಿ ಯಶಸ್ವಿ ಆದ ನಡೆದೊಂದುಂಡು. ಅಂಚ ನಮ್ಮ ಮಾತೆರ್ನಲ ಸಾಕರಡು ಈ ಉಳ್ಳಾಲ ಬಾಗ್ರನು ಮಾತೆರ್ನ ಒಟ್ಟು ಸೇರ್ಸದ ಮಲ್ಪುಣಂಚಿನ ಈ ಕೋಟಿ ಚೆನ್ನಯ ಕ್ರೀಡಾಕೂಟ. ಇಂಥ ವಿಶೇಷತೆ ಪಂಡ ಈ ಸರ್ತಿ ಆ ಕೋಟಿ ಚೆನ್ನಂಜಿ ಟ್ರೋಫಿ ಸ್ಪೆಷಲ್ ಅದು ಮಲ್ಪ ಒಂದುಳ್ಳೆ ಒಂಜಿ ಆರ್ಡ್ರು ಒಂದುಂಡು. ಒಂದು ಕೋಟಿ ಚೆನ್ನರ್ನ ಉಳ್ಳಾಯಿ ಮೂರ್ತಿ ಇತ್ತದು ಚಾಂಪಿಯನ್ಸ್ ಅಂಚ ಅವು ಬಾರಿ ಸೋಕುಡು ಆ ಒಂದುಂಡು ಒಂದು ನನ್ನೆಲ್ಲ ಸಟ್ಟಾತಜಿ. ಅಂಚ ಈ ಸರ್ತಿ ಆ ಒಂಜಿ ವಿಶೇಷತೆ ಈ ಸರ್ತಿದ ಆ ಒಂಜಿ ಸ್ಪೋರ್ಟ್ಸದ ವಿಶೇಷತೆ. ಅಂಚ ಬೇತೆ ಬೇತೆ ಮಾತಾ ನಿಕ್ಲ ಒರಿ ಒರಿ ಒಂಜಿ ಒಂಜಿ ಜವಾಬ್ದಾರಿ ದೆತ್ತೊಂದೇರು. ಇವನು ಸತೀಶ್ ಕರ್ಕರ್ ಜೀವನ ಮತ್ತು ದೆತ್ತೊಂದೇರು. ನಿಕ್ಲ ಮಾತೆರ್ಲ ಸಾಕರಡು ನಿಕ್ಲ ಆ ಗೆಸ್ಟ್ ನಕ್ಲಿಗೆ ಐನಾತಿಯಾನ ಮುಟ್ಟವನ್ನ ವ್ಯವಸ್ಥೆ ಮಲ್ಪ ಉಳ್ಳಾಲ ಗ್ರಾಮದ ಮಾತ ನಿಕ್ಲ ಬಿಲ್ಲವ ಸಂಗುಲೆಗ್ ನಿಕ್ಲ ಪೂರ ವ್ಯವಸ್ಥೆ ಮಲ್ತದು ಕೊರ್ಪುಣಂಚನ ವ್ಯವಸ್ಥೆ ಮಲ್ತದು. ಅಂಚ ಮಾತ ಸಮಾಜದಕ್ಲು ಒಟ್ಟು ಸೇರಿದು ಬರೀ ಬಿಲ್ಲವತ್ತು ಮಾತಾ ಸಮಾಜದಕ್ಲು ಒಟ್ಟು ಸೇರೋದಂಚಿನ ಈ ಕ್ರೀಡಾಕೂಟಕ್ಕೂ ಮಾತೆರ್ನ ರೀತಿ ಸಹಕಾರ ಮಲ್ತೊಂದು ಬಾರಿ ಯಶಸ್ಸು ಈತು ವರ್ಷದಲ್ಲ ಬಾರಿ ಈ ಸರ್ತಿ ಬಾರಿ ಯಶಸ್ವಿ ಆತನ ಪಣಪುಣ ಆ ಹೆಗ್ಗಳಿಕೆ ಆವೋಡು ಪಣದು ಪಣ್ಣೊಂದು ಈ ನೆಕ್ ನಿಕ್ಲ ಮಾತೆರ್ನ ಸಹಕಾರನು ಕೇನೊಂದು ಎನ್ನಂಜೆರಡು ಪಾತ್ರ ಪೂಜೆ. ಈ ಸ್ಪೋರ್ಟ್ಸು ಬೊಲ್ಪುಗು 10 ಗಂಟೆಗೆ ಸ್ಟಾರ್ಟ್ ಆಪುಂಡು. 10 ಒಂಬರಿಂದ ಪಂತ ಅಂದು 10 ಗಂಟೆಗೆ ಸ್ಟಾರ್ಟ್ ಆಪುಂಡು. ಪ್ರಾರಂಭವಾದ ಬಯ್ಯ ಮುಟ್ಟ ಸಾಧಾರಣ 7 ಗಂಟೆ ಮುಟ್ಟ ನಡಪು. ಅಂಚ ಸಮಾರೋಪ 7 ಗಂಟೆಗೆ ನಡಪೊಡೊಂದುಂಡು.
ನಿನ್ನೆ ಉದ್ಘಾಟನೆ ದೀಪಪಥದ ಉದ್ಘಾಟನೆ ಸುಮಲತಾ ಎನ್ ಸುವರ್ಣ ಉದ್ಘಾಟನೆ ಮಲ್ಪೊಲ್ಲೇರು. ಅಂಚನೆ ನೇತ ಅಧ್ಯಕ್ಷತೆ ಸುಂದರ ಉಳ್ಳಾಲ್. ಅಂಚನೆ ಕ್ರೀಡಾ ಉದ್ಘಾಟನೆ ನಮ್ಮ ವಿನೋದ್ ಕುಮಾರ್ ಅಡ್ಕ ಆರು ದುಬೈ ಇರ್ದಿಲ್ಲ ಆ ಟೈಮ್ ಬರ್ಪುಣಾರುಳ್ಳೇರು. ಅಂಚ ಕ್ರೀಡಾಂಗಣ ಉದ್ಘಾಟನೆ ಆರು ಮಲ್ಪೆರಳ್ಳೇರು. ಅಂಚ ಮಾತಾ ಮಾತಾ ಸಮಾಜದ ಪ್ರತಿಯೊಂದು ಗಣ್ಯರನ್ನ ಉಳ್ಳಾಲ ಭಾಗದ ಅತಿಥಿಗಳನ್ನ ಪೂರ ಪಾಡ್ದು ಬಾರಿ ಎಡ್ಡೆ ರೀತಿಡ್ ಮಾತೆರ್ಲ ಬೊಲ್ಪುರ್ದು ಬಯ್ಯಮಟ್ಟ ಬತ್ತದು ಸಾಕಾರ ಕೊರಿಯರೆ ಮಾತೆರ್ಲ ನೆಕ್ ಕೇನೊಂದ. ಅಂಚ ಮಾತೆರ್ಲ ಇತ್ತದು ಈ ಕ್ರೀಡಾಕೂಟನು ಬಾರಿ ಯಶಸ್ವಿ ಮಲ್ಪೊಡು. ನಿಖಲ್ನ ಪೂರ ನಮ್ಮ ವಾಲಂಟಿಯರ್ಸ್ ಪದಾಧಿಕಾರಿಗಳು ಪೂರ ಸೇರಿದು ಬಾರಿ ಪೊರ್ಲುಡು ಬೊಲ್ಪೊಡ್ದು ಬಯ್ಯಮಟ್ಟ ಸೋಕು ಮಂತದು ನಿನ್ನ ನಡಪದು ಕೊರಡು ಪಣದು ಮಾತ್ರ ರಿಕ್ವೆಸ್ಟ್ ಮಂತಂದು ನೆತ್ತ ಯಶಸ್ವಿಗೆ ಅನ್ನ ದೇವರಡ ಪ್ರಾರ್ಥನೆ ಮಂತಂದುಲ್ಲ.
ಈ ಒಂಜಿ ಉದ್ಘಾಟನಾ ಈ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆದ ಈ ಒಂಜಿ ಸಂದರ್ಭ ನಮ್ಮ ಅಧ್ಯಕ್ಷರೈತ ವಿಶೇಷ ಮಾಹಿತಿಯನ್ನು ಕೊರಿಯರು. ಐತೊಟ್ಟಿಗೆ ಆ ಒಂಜಿ ಉದ್ಘಾಟನಾ ಸಮಾರಂಭದ ಸಂದರ್ಭಡ್ ನಮ್ಮ ಒಂಜಿ ಸಮಾಜದ ಒಂಜಿ ಯುವ ಬಾಲ ಪ್ರತಿಭೆ ಒಂಜಿ ಕುಮಾರಿ ಸಾನ್ವಿ ಪೂಜಾರಿ, ರಾಜ್ಯ ಮಟ್ಟದ ಡಿಸ್ಕಸ್ ಥ್ರೋಡ್ ಚಿನ್ನದ ಪದಕ ವಿಜೇತ ಅಂಚಿನ ಸಾನ್ವಿ ಪೂಜಾರಿ ಮೇರೆಗೆ ಒಂಜಿ ಅಭಿನಂದನಾ ಕಾರ್ಯಕ್ರಮ ಉಂಡು. ಬೊಕ್ಕ ಬೇತೆ ಬೇತೆ ಕ್ರೀಡೆಲು ಪೂರ ನಡಪೆರುಂಡು. ಕಾಂಡೆ 9:30 ಗಂಟೆಗೆ ಉದ್ಘಾಟನಾ ಸಮಾರಂಭ ಆಂಡ ಐದು ಬೊಕ್ಕ ಬೇತೆ ಬೇತೆ ನಮ್ಮ ಜೋಕ್ಲೆಗ್ ಅಂಚನೆ ಪೊಂಜೋಲೆಗ್ ಆಂಜೋಲೆಗ್ ಪೂರ ಪ್ರತ್ಯೇಕವಾದ ಬೇತೆ ಬೇತೆ ಕ್ರೀಡೆಲು ಪೂರ ನಡಪೆರುಂಡು. ಆಯ್ತು ವಿವರಲ ನಮ್ಮ ಈ ಒಂಜಿ ನೆಟ್ ಮಾಹಿತಿಲು ಪೂರ ಉಂಡು ವಿಶೇಷವಾದ. ಆಯ್ತೊಟ್ಟಿಗೆ ಗ್ರೂಪ್ ಆದ ವಾಲಿಬಾಲ್ ಬೊಕ್ಕ ಕ್ರಿಕೆಟ್ ಅಂಚನೆ ಹಗ್ಗ ಜಗ್ಗಾಟ ಪುರುಷರಿಗೆ, ಅವೆಲಕ್ಕನೆ ಥ್ರೋಬಾಲ್ ಬೊಕ್ಕ ಹಗ್ಗ ಜಗ್ಗಾಟ ಮಹಿಳೆಯರ ನಕ್ಲಿಗೆ ಇಂಚ ಕಾರ್ಯಕ್ರಮಗಳು ನಡಪೆರನು. ಅತ್ತ ಬಗ್ಗೆ ಈ ಒಂದು ಸಂದರ್ಭ ನಮಕ್ ಕುಡಂಚ ವಿಶೇಷ ಮಾಹಿತಿ ನಮ್ಮ ಕಾರ್ಯಾಧ್ಯಕ್ಷರ ಅಂಚಿನ ಸತೀಶ್ ಕರ್ಕೆ ರೈತ ಕೊರಲೇರು.
ತೊಕ್ಕೋಡು ರಿಜಿಸ್ಟರ್ ಎತ್ತ 22ನೇ ವರ್ಷದ ಐತೊಟ್ಟಿಗೆ ನಮ್ಮ ಮಹಿಳಾ ವೇದಿಕೆಯಲ್ಲ ಜಂಟಿಯಾದ 22 ವರ್ಷನ ಕ್ರೀಡಾಕೂಟ ನಮ್ಮ ಉಳ್ಳಾಲ ಭಾರತ ಹೈಸ್ಕೂಲ್ ಮೈದಾನ ನಡಪೆರುಂಡು. ನೆತ್ತ ನೆತ್ತ ಪೂರ್ವ ಇದು ಎಂಗ್ಲೊಂದು ಸಭೆ ಸೇರ್ಪಾದ ನೆತ್ತ ಪೂರ ನಮ್ಮ ಕಾರ್ಯದರ್ಶಿ ಜೀವನ್ ಪೂರ ಪಂಡೇರ್ ಅಂಚೆನೆ ಅಧ್ಯಕ್ಷರೆಲ್ಲ ನೆತ್ತ ಮಾಹಿತಿ ಕೊರಿಯರು. ನಮ್ಮ 29 ತಾರೀಕು ದಾನಿ ಐತಾರು ದಾನಿ 10 ಗಂಟೆಗೆ ನಮ್ಮ ಉದ್ಘಾಟನೆ. ಶ್ರೀಮತಿ ಸುಮಲತಕ್ಕ ನಮ್ಮ ಅಖಿಲ ಭಾರತ ಮಹಿಳಾ ಬಿಲ್ಲವ ವೇದಿಕೆದ ಅಧ್ಯಕ್ಷರು, ಮಹಿಳಾ ಸಂಘದ ಅಧ್ಯಕ್ಷರು ಅಂಚೆನೆ ಸುಂದರ ಉಲ್ಲಾಲ್ ಮಾಲ್ರೆ ನಮ್ಮ ಉಲ್ಲಾಲ ದೇವಸ್ಥಾನದ ಮುಕ್ತೇಶ್ವರರು ಆರು ಉದ್ಘಾಟನೆ ಮನ್ಪೆರಂಡು. ಅಂಚೆನೆ ಬಯ್ಯ ಸಮಾರೋಪ ಸಮಾರಂಭ ನಮ್ಮ ಸತೀಶ್ ಕುಂಬಾಲ್ ನಮ್ಮ BJP ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಬಾಲರು ನಮ್ಮ ಸಮಾರೋಪ ಸಮಾರಂಭ ನೆನಪು. ಅಂಚೆನೆ ಅತಿಥಿ ಅದು ಮಸ್ತ್ ಗಣ್ಯಾದಿ ಗಣ್ಯ ಮಾತ ನಮ್ಮ ಮಲಮಲ್ಲ ಗಣ್ಯರು ಆ ಪೊರ್ತುಡು ಬಯ್ಯ ಸಮಾರೋಪಡು ಅತಿಥಿಯಾದ ಉಪ್ಪೇರು.
ನಮ್ಮ ವಿಜ್ಞಾಪನೆದಾದ ಬಂಡ ಈ ಕೂಟ ಅತ್ಯಂತ ಯಶಸ್ವಿಯಾದ ಕಾಂಡ 9 ಗಂಟೆ ಶುರುವಾಯಿನ ಕ್ರೀಡಾಕೂಟ ರಾತ್ರಿ 7 ಗಂಟೆ ನಡೆಪರಂಡು ಸಮಾರೋಪ ಸಮಾರಂಭಗಳು ಅಂಚೆ ಜನ ಅಂಚೆನೆ ಕಾಂಡ ಉದ್ಘಾಟನೆ ನಮ್ಮ ಸಂಘದ ಮಾತ ಒಂಜಿ ಇರುವ ಗ್ರಾಮದ ಪೂರಾ ಸಂಘಟನೆದ ಒಂಜಿ ಕಡಿಮೆ ಪಕ್ಷ ಒಂಜಿ ನಮ್ಮ ಒಂಜಿ 200-300 ಜನ ಕಾಂಡೆ ಒಂಜಿ ಬಯ್ಯ 200 ಜನ ಒಟ್ಟಿಗೆ ಸೇರ್ದು ಒಟ್ಟಿಗೆ ಒಂಜಿ ಒಂಜಿ 1,500 ಜನ ಅಟ್ಟನೆ ಮಧ್ಯಾಹ್ನ ಅಂಚೆನೆ ಒಣಸುಲು ಅಂಚೆನೆ ಒಂಜಿ 700 ಜನ ನಮ್ಮ ಒಣಸ್ತದೀತ ಅಂಚಾದ ನೆಟ್ ಮಾತೆಲ್ಲ ಪಾಲ್ಗೊಳ್ಳುದು ನಮ್ಮ ಈ ಕ್ರೀಡಾಕೂಟ 22ನೇ ವರ್ಷದ ಕ್ರೀಡಾ ಯಶಸ್ವಿಯಾದ ಮನ್ಪೊಡು ಬಂದು ಈ ಮೂಲಕ ವಿನಂತಿ ಬಂದಲ್ಲ.
ಇತ್ತನೆ ನಮ್ಮ ಅಧ್ಯಕ್ಷರ ಬೊಕ್ಕ ಕಾರ್ಯಾಧ್ಯಕ್ಷರ ಪಂಡ್ಲೆಕ್ಕನೆ ಇಂದೊಂಜಿ ಬಿಲ್ಲವ ಸಮಾಜದ ಕ್ರೀಡಾಪಟ್ಟಣಕ್ಲೆಗ್ ನಡಪನಂಚಿನ ಕ್ರೀಡಾಕೂಟ ಆದಿತ್ತಲ್ಲ ನೆಟ್ ಈ ಒಂಜಿ ಸಮಾರಂಭಡ್ ನಮ್ಮ ಮಾತ ಒಂದೊಂಜಿ ಸಾಮರಸ್ಯದ ಒಂಜಿ ಕಾರ್ಯಕ್ರಮದ ರೀತಿಯಲ್ಲಿ ಮಾತ ಸಮಾಜದ ಪ್ರಮುಖರನಕ್ಲೆಲ್ಲ ಈ ಒಂಜಿ ಉದ್ಘಾಟನೆ ಬೊಕ್ಕ ಸಮಾರೋಪ ಸಮಾರಂಭ ನಮ್ಮ ಮುಖ್ಯ ಅತಿಥಿಯಾದ ನಮ್ಮ ಲೈದ ಮಾತೆಲ್ಲ ನಾವು ಪಾಲ್ಗೊಳ್ಳುವಿಕೆ ಈ ಒಂದು ಕಾರ್ಯಕ್ರಮ ನಡೆಪರುಂಡು. ಈ ಒಂಜಿ ಕ್ರೀಡಾಕೂಟದ ಒಂಜಿ ಪ್ರಯೋಜನ ನಮ್ಮ ಸಮಾಜದ ಬಂಧುನಕ್ಲು ಹೆಚ್ಚಾದ ಎತ್ತನುಂಡು. ಅಂಚನೆ ಉಳ್ಳಾಲ ತಾಲೂಕು ಮಟ್ಟ ನಡಪುನಂಚನೆ ಈ ಕ್ರೀಡಾಕೂಟ ಮಾತ ಈ ಭಾಗದ ಪುನಂಚನೆ ಮಾತ ಸಂಘ ಸಂಸ್ಥೆ ನಮ್ಮ ಬಿಲ್ಲವ ಸಂಘದ ಅಕಲ ಅವೆಲಕನೆ ಮಾತ ಸಮಾಜದ ಬಂಧುನಕ್ಲು ಹೆಚ್ಚಿಗೆ ಸಂಖ್ಯೆ ಸೇರೋಡು ಬಂದು ವಿನಂತಿ ಅಂತಂದ್ರೆ.
ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಉಳ್ಳಾಲ ಹಾಗೂ ಬ್ರಹ್ಮಶ್ರೀ ಬಿಲ್ಲವ ಮಹಿಳಾ ವೇದಿಕೆ ಉಳ್ಳಾಲ ಇದರ ಜಂಟಿ ಆಶ್ರಯದಲ್ಲಿ ದಿನಾಂಕ 29/12/2024ರಂದು ಉಳ್ಳಾಲ ತಾಲೂಕು ಮಟ್ಟದ ಕ್ರೀಡಾಕೂಟ ನಡೆಯಲಿದೆ. ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಇದೀಗ ಬಿಡುಗಡೆಗೊಳಿಸಿದ್ದೇವೆ. ಬಹುಶಃ ಉಳ್ಳಾಲ ತಾಲೂಕಿನ ಪ್ರತಿಯೊಂದು ಬಿಲ್ಲವ ಸಮಾಜವನ್ನು ಒಂದುಗೂಡಿಸುವ ಮುಖಾಂತರ ಬಿಲ್ಲವ ಸಂಘಟನೆಯನ್ನು ಮಾಡಬೇಕು. ಆ ಮೂಲಕ ಕ್ರೀಡಾ ಕ್ಷೇತ್ರದಲ್ಲಿ ಬಿಲ್ಲವ ಸಮಾಜದ ಬೇರೆ ಬೇರೆ ಪ್ರತಿಭೆಗಳನ್ನು ಗುರುತಿಸುವಂಥ ಕೆಲಸವನ್ನು ನಾವು ಇದೇ ಒಂದು ಕ್ರೀಡಾಕೂಟದಲ್ಲಿ ಮಾಡಲಿಕ್ಕಿದ್ದೇವೆ. ಬಹುಶಃ ನಿರಂತರ 21 ವರ್ಷಗಳಲ್ಲಿ ಈ ಒಂದು ಉಳ್ಳಾಲ ತಾಲೂಕು ಮಟ್ಟದಲ್ಲಿ ಬಿಲ್ಲವರ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಉಳ್ಳಾಲದ ಭಾರತ ಹೈಸ್ಕೂಲ್ ಮೈದಾನದಲ್ಲಿ ಅತ್ಯಂತ ಒಂದು ಕ್ರೀಡಾ ಸ್ಫೂರ್ತಿಯಿಂದ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ತಾ ಬರ್ತಾ ಇದ್ದೇವೆ. ಬಹುಶಃ ಈ ಭಾಗದ ಎಲ್ಲ ಬಿಲ್ಲವ ಸಮಾಜದ ಎಲ್ಲ ಬಂಧುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಒಂದು ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಹಾಗೆ ನಿರಂತರವಾಗಿ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ 21 ವರ್ಷಗಳಲ್ಲಿ ನಾವು ಮಾಡಿಕೊಂಡು ಬಂದಂಥ ಹಲವಾರು ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕೆಲಸಗಳಿಗೆ ಪೂರಕವಾಗಿ ಈ ಒಂದು ಕ್ರೀಡಾಕೂಟವನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಎಲ್ಲರೂ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ನಮಗೆ ಸಹಕಾರ ಕೊಡಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಬಿಲ್ಲವ ಬಂಧುಗಳನ್ನು ಈ ಒಂದು ಕ್ರೀಡಾಕೂಟಕ್ಕೆ ಆತ್ಮೀಯವಾಗಿ ಈ ಮೂಲಕ ಸ್ವಾಗತಿಸುತ್ತಿದ್ದೇವೆ.
ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಅಂಚನೆ ಬ್ರಹ್ಮಶ್ರೀ ಮಹಿಳಾ ವೇದಿಕೆದ ಜಂಟಿ ಆಶಯ ನಡಪುನಂಚಿನ ಕೋಟಿ ಜನ ಕ್ರೀಡಾಕೂಟ ಒಂದುವೇ ತಿಂಗಳದ 29ನೇ ತಾರೀಕು ಉಳ್ಳಾಲ ಭಾರತ್ ಪ್ರೌಢಶಾಲೆದ ಕ್ರೀಡಾಂಗಣಗಳು ನಡಪೆರೆ ಉಂಡು. ಆ ಒಂಜಿ ಕಾರ್ಯಕ್ರಮದ ನಿಮಿತ್ತ ಐತ ಆಮಂತ್ರಣ ಪತ್ರಿಕೆದ ಬಿಡುಗಡೆ ಕಾರ್ಯಕ್ರಮ. ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ತಿನಾರು ನಮ್ಮ ಬಿಲ್ಲವ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಗೌರವ ಸಲಹೆಗಾರಲ, ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಲ, ಅಂಚನೆ ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿದ ಉಪಾಧ್ಯಕ್ಷರಾಯಿನಂಚಿನ ಎ ಜೆ ಶೇಖರ್ ಅರೆಗೆ ನಮ್ಮ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಪರವಾದ ಪ್ರೀತಿಪೂರ್ವಕ ಧನ್ಯವಾದ. ಅಂಜನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸೋನಾರು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಅಧ್ಯಕ್ಷರ್ಲಂದು ಸಹ್ಯಾದ್ರಿ ಕೋಆಪರೇಟಿವ್ ಸೊಸೈಟಿದ ಅಧ್ಯಕ್ಷರ್ಲಾಯಿನಂಚಿನ ಕೆ ಟಿ ಸುವರ್ಣರೆಗಳ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಪರವಾದ ಯಾನು ಹೃತ್ಪೂರ್ವಕ ಧನ್ಯವಾದ ಕೊರೊಂದುಲ್ಲೆ. ಅಂಜನೆ ಕಾರ್ಯಾಧ್ಯಕ್ಷರ ಅಂಚಿನ ಸತೀಶ್ ಕರ್ಕೇರೆಗಳ ನಮ್ಮ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಪರವಾದ ಹೃತ್ಪೂರ್ವಕವಾದ ಧನ್ಯವಾದ. ಅಂಜನೆ ಗೌರವ ಸಲಹೆಗಾರರ ಅಂಚಿನ ಕೆ ಪಿ ಸುರೇಶ್ ಇರುಳ್ಳೇರು ಅರೆಗಳ ಧನ್ಯವಾದ. ಅಂಜನೆ ನಮ್ಮ ಉಪಾಧ್ಯಕ್ಷರ ಅಂಜನ ಹರೀಶ್ ಮುಂಡೋಲು ಉಳ್ಳೇರು, ಕಾರ್ಯದರ್ಶಿ ಅಂಜಿನ ರಾಕೇಶ್ ಉಳ್ಳೇರು, ಹಿರಿಯ ಸದಸ್ಯರ ಅಂಜಿನ ಭಗವಂತ ದಾಸರು ಉಳ್ಳೇರು, ಪಾರ್ಥ ಸಾರಥಿ ಉಳ್ಳೇರು, ಅಂಜನೆ ಹರೀಶ್ ನಮ್ಮ ಸಂಚಾಲಕರ ಅಂಜನ ಹರೀಶ್ ಅಂಬಳಮಗರು ಉಳ್ಳೇರು, ಜಗದೀಶ್ ಕೆರೆಬೈರು ಉಳ್ಳೇರು, ಪ್ರವೀಣ್ ನೆರಿಯ ಮಾತ್ರೆಗಳ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಪರವಾದ ಯಾನು ಹೃತ್ಪೂರ್ವಕವಾಗಿನ ಧನ್ಯವಾದ ಕೊರೊಂದು ಅವಕಾಶಕ್ಕಾಗಿ ವಂದಿಸವನು.